ಅತ್ತೆ, ತಿರುಗಿಸಿ. ಅತ್ತೆ, ಮೆಲ್ಲಗೆ ಬಿಡಿ, ಮೆಲ್ಲಗೆ.
ಚಳಿ ಕಣಪ್ಪ ಇವತ್ತು. ಭಾರಿ ಹೊತ್ತಾಗೋಯ್ತು ಅನ್ನಂಗದೆ ಎದ್ದಿರೋದು. ಅಲ್ಲ, ಏನಕ್ಕೆ ಪಾಟಿ ಚಳಿ? ಸಂಕ್ರಾಂತಿ ಮುಗೀತು, ಏನು ಶಿವರಾತ್ರಿ ಚಳಿ ಗಿಳಿಯೋ ಕಣೆ. ಸಂಕ್ರಾಂತಿಗೆ ಸಂಕನ್ ಗಾತ್ರ ಚಳಿ ಅನ್ನಂಗೆ ಇನ್ನೂ ಹೋಗೇ ಇಲ್ವಲ್ಲ. ಶಿವರಾತ್ರಿಗೆ ಹೋಗೋದೇನೋ ಶಿವ ಶಿವ ಅನ್ಕೊಂಡು. ಮೊದಲು ಈಗ ಯಾವ ಕೆಲಸ ಮಾಡೋಕ್ಕಾಗಿಲ್ಲ. ಮೊದಲು ಲಕ್ಷ್ಮಿ ಕೈಲಿ ಟೀ ಕಾಯಿಸ್ಕೊ ಟೀ ಕುಡಿದ್ಬಿಡದ, ಆಮೇಲೆ ಹೋಗಿ ಏನಾದ್ರು ಕೆಲಸ ಮಾಡೋದ. ಈಗ ಮಾತ್ರ ಹೋಗೋಕ್ಕಾಗಿಲ್ಲ ಕಣಪ್ಪ. ಲಕ್ಷ್ಮಿ, ಲಕ್ಷ್ಮಿ, ಕಸ್ಕೆ ಗುಡಿಸ್ತಾ ಇದ್ದಾಳೇನೋ ಕಣೆ. ಲಕ್ಷ್ಮಿ, ಲಕ್ಷ್ಮಿ!
ಅತ್ತೆ, ಇವತ್ತು ಭಾರಿ ಚಳಿ ಅಲ್ವತ್ತೆ, ಎದಳಕ್ಕೆ ಆಗ್ಲಿಲ್ಲ. ನೀವು ಯಾವಾಗ ಎದ್ರಿ?
ಆ, ನೀನು ಹೀಗೆದ್ದ? ನಾನೆಲ್ಲ ಕಸ ಗಿಸ ಗುಡಿಸ್ತಾ ಇದ್ದಾಳೆ ಏನೋ ಅಂತ ನಾನು ಕಾನ್ಸ್ ಕಾಣ್ತಾ ಕೂತೀನಿ. ಈಗ ಎದ್ದಿ ಅಂತ ಕೂತಿದ್ದಿ?
ಉಂಕನತ್ತೆ, ರಾತ್ರಿ ಜಲ್ದಿ ಏಳ ನನ್ನ ಕಡೆ ಮನಿಕಂಡೆ. ಚಳಿ ಅಲ್ವಾ, ಆಗಲೇ ಎಚ್ಚರ ಆಯಿತು ಒಂದು 5 ಗಂಟೆ ಅಷ್ಟೊತ್ತಲ್ಲಿ. ತಳು, ಇನ್ನೊಂದು ಗಳಿಗೆ ಮನಿಕೊಳ್ಳೋದನ್ನ ಅಷ್ಟೊಳಗೆ ಇಷ್ಟೊತ್ತು ಆಗ್ಬಿಟ್ಟದಲ್ಲ, ಹೋಗಿ ಹೇಳಿ.
ಅಲ್ಲ, ಟೀ ಕಾಯಿಸಿಸ್ಕೊಳ್ಳೋದ ಅಂತ ನಾನಂದ್ರೆ ಹಾಲು ಇಸ್ಕೊ ಬಂದಿಲ್ವಾ?
ಅಯ್ಯೋ, ಹಾಲು ಈಗ ಎದ್ನಲ್ಲತ್ತೆ, ರಾತ್ರಿ ದಿವಸ ಹಾಲದೆ, ಟೀ ಮಾಡಿ ಕೊಡೋಣ.
ಹ್ಞೂ, ಸರಿ ಕತ್ ಹೋಗು. ಏನು ಮಾಡು ಗೊತ್ತಾ, ನಿನ್ನ ಬಾಗಿಲು ಕಸ ಗುಡ್ಸಾಕ್ಬಿಡು, ನಾನು ಹೋಗ್ಬಿಟ್ಟು ಕೊಟ್ಕ ಕಸ ಗುಡ್ಸಾಕ್ಬಿಡ್ತೀನಿ. ಆಮೇಲೆ ಒಮ್ಮೆಗೆ ಬಂದ್ಬಿಟ್ಟು ಟೀ ಕುಡಿಯೋಕ್ಕಾಯ್ತದೆ. ಅಲ್ಲ, ಏನೋ ಸೂರ್ಯನ ಹತ್ತಿಗೆ ಬಂದಮೇಲೆ ಮನೆ ಕಸ ಗುಡ್ಸಿಯಾ? ಬಾಗಿಲು ಕಸುವ ಮುದ್ದು ಹೋಗಿ ಗುಡ್ಸಾಕ್ಬಿಟ್ಟು ರಂಗಿನ ಗೋಲಿ ಬಿಡು ಹೋಗು.
ಹಂಗಂದಿರ ತಾಳಿ ಮತ್ತೆ, ನಾನು ಹೋಗ್ಬಿಟ್ಟು ಬಾಗಿಲು ಕಸ ಗುಡ್ಸಾಕ್ಬಿಟ್ಟು ರಂಗಿನ ಗೋಲಿ ಹಾಕೊಂಡು ಬಂದ್ಬಿಡ್ತೀನಿ. ಹಾಂ, ಆಮೇಲೆ ಬಂದ್ಬಿಟ್ಟು ತಟ ತಟ್ಟನೆ ಒಲೆ ಹಸ್ಬಿಟ್ಟು ಟೀ ಕಾಯಿಸ್ಕೊಟ್ಬಿಡ್ತೀನಿ. ಅಡುಗೆಗೆ ಏನು ಮಾಡೋದು ಈಗ?
ಏನು ಮಾಡಿ? ಅಲ್ಲ, ಬಾಡಿನ ಹೆಸರೆಲ್ಲ ಖಾಲಿ ಆಯ್ತಾ?
ಇಲ್ಲ ಕಣತ್ತೆ, ಒಂದಷ್ಟು ಅದೇ ಸಾರು, ಬಾಡ್ ಪೀಸ್ಗಳು ಏನೂ ಇಲ್ಲ, ಬರೀ ಸಾರದೆ. ಏನು ಮಾಡೋದು?
ಒಂದೆರಡು ಮೊಟ್ಟೆಗಳು ಬೇಯಾಕ್ಬಿಡು. ನಾಲ್ಕು ನಾಲ್ಕು ಮೊಟ್ಟೆಯ ಒಸಿಯ ಹಿಟ್ಟು ಅನ್ನ ಮಾಡ್ಕೊಳಕಾಯ್ತದೆ. ಇನ್ನೇನು ಮಾಡಿ, ಸಾಕಾಯ್ತದೆ ತಾನೆ?
ಸಾರು ಜಾಸ್ತಿನೇ ಮಾಡಿದ್ವಲ್ಲ, ಈಗಲೂ ಆಯ್ತದೆ, ಮಧ್ಯಾಹ್ನಕ್ಕೂ ಆಯ್ತದೆ ತಗೊಳ್ಳಿ.
ಹಂಗೆ ಸಂಜೆದ್ ಕೊಮ್ಮೆಗೆ ಸಂಜೆದ್ಕು ಉಪ್ಪೆಸರು ಮಾಡ್ಕೊಬಿಡೋದು. ಬಾಡ್ನೆ ಉಂಡಿ ಉಂಡಿ ಬೇಸರ ಆಗ್ಬಿಟ್ಟದೆ. ಇರ್ಲಿ ಈಗ, ಸುಮ್ಮನೆ ಹೊಲ್ಕೋಗಿ ಸೊಪ್ಪು ಕುಯ್ಕೊ ಬರೋಕ್ಕಾಗಿಲ್ಲ, ಗೊತ್ತಾಗೋಯ್ತದೆ. ಈಗಲೂ ಮಧ್ಯಾಹ್ನಕ್ಕೂ ನೇರ ಮಾಡ್ಕೊಳ್ಳೋದ, ಸಂಜೆ ಹೊತ್ತು ಬೇಕಾದ್ರೆ ಉಪ್ಪೆಸರು ಕುಯ್ಕೊಂಡು ಸೊಪ್ಪು ಕುಯ್ಕೊಂಡು ಯಾವ್ದಾದ್ರು ಕಾಳು ಹಾಕ್ಬಿಟ್ಟು ಕಾಳು ಗೀಳು ಹುರಿದ್ಬಿಟ್ಟು ಮಾಡ್ಕೊಳಕಾಯ್ತದೆ. ತಾಳು, ಕೊಟ್ಕ ಕಸ ಗುಡ್ಸಾಕ್ಬಿಟ್ಟು ಬಂದ್ಬಿಡ್ತೀನಿ. ಅಲ್ಲ, ಹಸಿ ನೋಡ್ಕೊ ಬಂದ್ರೆ ಹಸಿದಿಕ್ಕೂ ಹೋಗಿಲ್ಲ, ಅದೊಂದೇ ಇದ್ದದ?
ಏ ಇಲ್ಲ ಕತ್ ತಗೊಳ್ಳಿ, ನಿಮ್ಮ ಮಗ ಎದ್ದಿರ್ಬೇಕು. ಎತ್ಕೊಂಡು ಹೋಯ್ತೀನಿ ಅಂತಿದ್ರಲ್ಲ, ಎತ್ಕೊಂಡು ಕಿತ್ಕೊ ಹೋಗಿದಾರೆ ಏನೋ ಕಾಣೆ.
ಓ, ಎದ್ಬಿಟ್ಟಿದಾನ? ಏನು ಕಂಡಲ್ಲ, ಇಷ್ಟು ಜಲ್ದಿ ಎದ್ಬಿಟ್ಟವನೆ?
ಅದೇನೋ ಗೊತ್ತಿಲ್ಲ ಕಣತ್ತೆ, ಏನೋ ಹೋಗಿ ನೋಡಿ. ನಾನುವೇ ಬಾಗ್ಲು ಕಸ ಗುಡ್ಸಕ್ಕೆ ಬಂದ್ಬಿಡ್ತೀನಿ. ಅಕ್ಕಪಕ್ಕದಲ್ಲೆಲ್ಲ ಬೈತಾರೆ ಆಮೇಲೆ, ಇನ್ನು ಎಷ್ಟೊತ್ತಾದ್ರೂ ಬಾಗ್ಲು ಕಸ ಗುಡ್ಸಕ್ಕಿಲ್ವಲ್ಲ ಅಂತ. ತಳಿ, ಗುಡ್ಸಾಕ್ಬಿಟ್ಟು ಬಂದ್ಬಿಡ್ತೀನಿ.
ಅಕ್ಕಪಕ್ಕದವ್ರು ಬೈತಾರೆ ಅಂದ್ಬಿಟ್ಟು ಬಾಗ್ಲು ಕಸ ಗುಡ್ಸಿಯೇ? ಹಂಗ್ರೆ ಗುಡ್ಸಾಕಿಲ್ಲ ಅವ್ರು ಬೈನಿಲ್ಲ ಅಂದ್ರೆ?
ಏ ಹಂಗಲ್ಲ ಕಣತ್ತೆ, ಗುಡ್ಸೋದು ಗುಡಿಸ್ತೀವಿ, ಯಾತಿಕೆ ಅಂತ.
ಸರಿ ಹೋಗು, ಜಲ್ದಿ ಬಾಗ್ಲು ಕಸ ಗುಡ್ಸಾಕ್ಬಿಡು. ನಾನುವೇ ಕೊಟ್ಕ ಕಸ ಗುಡ್ಸಾಕ್ಬಿಟ್ಟು ಬರ್ತೀನಿ. ಜಲ್ದಿ ಗುಡ್ಸಾಕ್ಬಿಟ್ಟು ಟೀ ಮಾಡಬೇಕು ಕಣವ. ನನಗಂತೂ ಸಡಿ ತರ್ಕೊಳಕಾಯ್ತಿಲ್ಲ, ಕೊಟ್ಕ ಕಸ ಗುಡ್ಸಾಕಕ್ಕೂ ಹೋಯ್ತಿಲ್ಲ. ಏನು ಹಸಿ ನೋಡ್ಕೊ ಬರ್ತೀನಿ. ಏನು ಮಾಡ್ತಿದ್ದೋ ಎತ್ತು ಒಂದೇ ಬಿದ್ದಿದ್ದಾನೇನೋ ಸಹ ಹೋಗಿ ನೋಡ್ಕೊಬರ್ತೀನಿ.
ನೆನ್ನೆ ಕಸ ಗುಡಿಸ್ತಾಳು ಬರ್ಲಿ ಎತ್ತಗೆಸ್ತೆ ನಾನು. ಹಾಂ, ಎಲ್ಲಿ ಮಾಡ್ಬಿಟ್ಟೆ ನಾನು? ಹುಡುಕಿ ಹುಡುಕಿ ನನಗೂ ಸಾಕಾಗೋಯ್ತು. ಅತ್ತೆನಾರು ಕೇಳಬೇಕಾಯ್ತು, ಇದು ಕೊಟ್ಕ ಕಸ ಗುಡ್ಸಕ್ಕೆ ಹೋಗಿದಾರ ಅಂತ. ಇಲ್ಲ ಇಲ್ಲ, ಕೊಟ್ಕ ಕಸ ಗುಡ್ಸೋದೇ ಬೇರೆ ಬರ್ಲು, ಇದೆಯಾ ಬೇರೆದು. ಏನು ಮಾಡೋದು, ಎಲ್ಲಿ ಹುಡ್ಕನೆ ಈಗ?
ಲಕ್ಷ್ಮಿ, ಲಕ್ಷ್ಮಿ!
ಹಾಂ, ಇದು ಯಾಕೆ ಕೂಗ್ತಾ ಕೂತವ್ರಲ್ಲ? ಏನಾಯ್ತು ಕಣ್ಣಲ್ಲ? ಅದೇ ಏನಾಯ್ತತೆ, ಯಾಕಂಗೆ ಕಿರ್ಚ್ಕೊಂಡ್ರಿ?
ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಕಂಡ್ಬಿಟ್ಟು.
ಅದೇ ಕರ ಹಾಕ್ಬಿಟ್ಟದೆ. ಅಯ್ಯೋ, ಕರ ನೋಡಿದೆ, ಏನ್ ಚೆನ್ನಾಗದೆ ಅಲ್ಲ ಕಣತೆ. ಇನ್ನುವೇ ಒಂದು ವಾರ ಕಳಿಬೇಕು ಅನ್ಕೊಂಡು ಲೆಕ್ಕ ಹಾಕೂತೀವಿ. ಇದು ನೋಡಿದ್ರೆ ಹಾಲ ಕರ ಹಾಕೂತದಲ್ಲ. ಅಯ್ಯೋ, ನಾವ್ ಹೆಂಗ್ ಲೆಕ್ಕ ಕಂಡ್ವ ಏನೋ. ಕರವಳೆ ಭಾರಿ ಚೆನ್ನಾಗದೆ ಕಣತೆ. ಅಯ್ಯೋ, ನಮ್ಮ ಅದೃಷ್ಟಕ್ಕೆ ನಾಯಿಗೆ ಬಂದಿರ ಕಣತೆ. ಇಲ್ಲ ಅಂದಿದ್ರೆ ಮಾತ್ರ ಎಳೆ ಕರ. ಅಯ್ಯಯ್ಯೋ, ಅಲ್ಲ ಕಣತೆ, ಹಸಿನ ಕತ್ತಲ್ಲಿ ಹಗ್ಗನೇ ಇಲ್ವಲ್ಲ, ಏನಾಯ್ತು?
ನಾನೇ ತೆಗ್ದಾಕ್ತೆ ತಕೋ. ಈಗ ಹಸ ಹಗ್ಗನೆಲ್ಲನೂ ಕಾಲು ಹುಡ್ಕೊಬಿಟ್ಟಿತ್ತು, ಹಂಗೆ ನಿಂತಿತ್ತು. ಅದಕ್ಕೆ ತೆಗಿಯೋಕ್ಕಾಗ್ಲಿಲ್ವಲ್ಲ, ಕುಡುಗ್ಲಿತ್ತು, ಕುಯ್ದಾಕ್ತೆ ಕತೆ.
ಏನಾರು ಆಗ್ಲಿ, ಕರ ಮಾತ್ರ ಭಾರಿ ಚೆನ್ನಾಗದೆ. ಏನ್ ಚೆನ್ನಾಗದೆ, ಬೆಳ್ಳಿಗೆ ರೋವು ನಂಗೆ ಅದೇ ಕಣತೆ.
ಅಲ್ಲ ಕಣವ, ಅಯ್ಯೋ ಮಹಾಲಕ್ಷ್ಮಿ ಕಣವ, ಹೆಣ್ಕರ ಲಕ್ಷ್ಮಿ ಹೆಣ್ಕರ ತಕ. ಇದೇ ಏನು ಮಾಡು ಗೊತ್ತಾ ಈಗ? ನಿನ್ನ ಗಂಡ ಬಂದಮೇಲೆ ಹೊಸಿಯ ಇದು ಕಟ್ಸು, ಹೊಸಿಯ ಬೇರೆ ಥರ ಏನಾರು ಬಟ್ಟೆ ಗಿಟ್ಟೆ ಹಾಕ್ಸುಲಿಗೆ. ನಾಗಿ ಹುಷಾರು, ಆಗಾಗ ಬಂದು ಬಂದಿಲ್ಲ ನೋಡ್ಕೊ.
ಸರಿ ಕಂತ ತಕೊಳ್ಳಿ. ಅಯ್ಯೋ ಅದೇ ಭಾರಿ ಚೆನ್ನಾಗದೆ ಅಲ್ವಾ ಕರ? ಏನ್ ಚೆನ್ನಾಗದೆ ನೋಡಿ, ಗುಂಡು ಗುಂಡಕ್ಕೆ.
ಬಿಡ್ತು ಹನು ಹಂಗಂದರೆ.
ಅದೇ ತಕೊಳ್ಳಿ, ಇದೇನು ಕೂಸ ಕರತಾನೆ.
ಕೂಸಾದ್ರೇನು ಕರ ಆದ್ರೇನು ಎರಡುವೆ ಮಕ್ಕಳು ಸಮಾನ ಕತೆ. ಚೆನ್ನಾಗದೆ. ಹೊಸಿ ಇಳಿ ತೆಗ್ದುಡ್ಬೇಕಾಯ್ತು.
ಅದಕ್ಕೇನಂತೆ, ತಗೋಬತ್ತೀನಿ ತಗೊಳ್ಳಿ, ತೆಗೀವ್ರಂತೆ.
ಸುಬ್ಬಿ, ಹೊಸ ಕರ ಹಾಕಿರದ? ನಾನೆಲ್ಲ ಇದು ಯಾತಿಗೆ ಹಿಂಗೆ ಹರ್ಸ್ಕೊತಾ ಕೂತಿದ್ದದು ಅಂತ ಬಂದ್ರೆ ಕರ ಹಾಕದೆ ಭಾರಿ ಚಂದೊಳ್ಗಾನಾಗದಲ್ಲ. ಕರವಳೆ ಚೆನ್ನಾಗದೆ. ಯಾವಾಗ ಆಗ್ತು ಕರವ? ಅಯ್ಯೋ ಬಾ, ಅದೊಂದು ದೊಡ್ಡ ಕತೆ ಕತೆ. ಇವತ್ತು ಯಾಕೋ ಸಳಿ ಸಳಿ ಬಂದ್ಬಿಟ್ಟು ಹೇಳೋದು ಗೊತ್ತಾಗೋಯ್ತು. ಅದಕ್ಕೆ ನಾನು ಲಕ್ಷ್ಮಿಗೆ, ನೀನು ಆಚೆ ಕಸ ಗುಡ್ಸ್ಕೊ, ನಾನು ಕೊಟ್ಕ ಕಸ ಗುಡ್ಸಾಕೊಟ್ಟು ಬರ್ತೀನಿ, ಆಮೇಲೆ ರಾತ್ರಿ ದೋಸೆ ಹಾಲದೆ ಅಂದ್ಲು. ಇದು ತೆನೆ ಆಗಿತ್ತಲ್ಲ, ಹಾಲು ಇರ್ತಿತ್ತಿಲ್ಲ ನಾವು ಕರ್ಕೊಳಕ್ಕೆ, ತಕ ಬರಬೇಕು ಆಚೆಯಿಂದ. ಅದಕ್ಕೆ ಇನ್ನು ಯಾರೂ ತಂದಿದ್ದಿಲ್ಲ. ಅದಕ್ಕೆ ರಾತ್ರಿ ಹಾಲೇ ಅದೇ ಕಣತೆ ಅಂದ್ಲು. ಸರಿ, ಇನ್ಯಾರಿಗೆ ಹೋಗ್ತಾರೆ ಅವರು ಹೊಸ ಹಾಲ, ಇರೋ ಹಾಲೆಲ್ಲ ಟೀ ಮಾಡಿಬೋದ, ಮೊದಲು ಕಸ ಗುಡ್ಸಾಕೊಟ್ಟು ಬಂದ್ಬಿಡೋದ ಅಂದ್ಬಿಟ್ಟು ಮಾತಾಡ್ಕೊಂಡು ಇತ್ತಾಗ ಬಂದರೆ ಕರ ಹಾಕದೆ. ಅದೆಷ್ಟೊತ್ತಲ್ಲ ಆಗ್ತೋ ಏನೋ. ನಮ್ಮ ಅದೃಷ್ಟಕ್ಕೆ ನಾಯಿ ಪಾಯಿ ಏನೂ ಇಲ್ಲ. ಇಲ್ಲಾಂದ್ರೆ ಮಾತ್ರ ಅಯ್ಯಯ್ಯೋ, ನನ್ನ ಕರ ಸಣ್ಣ ಕರ ಬೇರೆ, ಇಲ್ಲಿ ಏನಾರು ಹೊಸಿ ಮರೆ ಮಾಡಬೇಕು. ಕರವಳೆಯ ಲಕ್ಷಣಕ್ಕೆ ಚೆನ್ನಾಗದಲ್ಲ, ನೋಡಕ್ಕೆ ಚೆನ್ನಾಗಿ ಕಾಣ್ತದೆ, ಚಂದುಳ್ಳಿ ಹಂಗದೆ ನೋಡು. ಹ್ಞೂ, ನಮ್ಮ ಮಟ್ಟಿ ಹಸ್ಗಳು, ಅಯ್ಯಯ್ಯಯ್ಯ, ಲಕ್ಷ್ಮಿ ಲಕ್ಷ್ಮೀರು, ಒಂದೊಂದು ಹುಟ್ಟುವೆ ಒಂದೊಂದು ಮುತ್ತು, ಚಂದಾಗಿ ಹಾಲು ಕೊಡ್ತವೆ. ಆಮೇಲೆ ಚಂದ ಹುಟ್ಟು ಮಾತ್ರವಾ ಭಾರಿ ಚಂದ ಮಾತ್ರ.
ತಾಯಿ, ಗಿಣ್ಣಲ್ಲಿ ಕೊಡೋದು ಮರ್ತ್ಬಿಟ್ಟು. ನಾನು ಒಂದಷ್ಟು ಗಿಣ್ಣಲ್ಲಿ ಎತ್ ಮಡಗಿರು. ಆಮೇಲೆ ನನಗೆ ಆಮೇಲೆ ಆಚೆ ಈಚೆದು ಬೇಡ ನನಗೆ. ಇವತ್ತೊಂದು ಸಂಜೆದು ಕೊಡು ಗಟ್ಟಿದು. ನಾನು ಸೆಕೆ ಗಿಣ್ಣು ಮಾಡ್ಕೋಬೇಕು. ಹೋಸಲಿ ನಿಮ್ಮ ಸೊಸೆ ಕೇಳಿದ್ಕೆ ಕೊಡ್ತೀನಿ ಕನಕ ಅಂತ ಅಂದ್ಲು. ಆಮೇಲೆ 3 ದಿನ ಆದ್ಮೇಲೆ ತಗೊಬಂದು ಕೊಡ್ತಾಳೆ. ಅದು ತಗೊಂಡು ನಾನೇನು ಒಡ್ಕಲು ಗಿಣ್ಣು ಮಾಡ್ಕೊಳ್ಳೋಣ, ನಾನು ಕೇಳಿ ಸೆಕೆ ಗಿಣ್ಣು ಮಾಡ್ಕೊಳಕ್ಕೆ. ಅಯ್ಯೋ, ಈಸ್ಕೊ ಹೋಗುವಂತೆ ಬಿಡು, ಅದಕ್ಕೇನಂತೆ, ಗಿಣ್ತಾನೆ ಕರಿತೀವಿ, ನೀನೊಂದಷ್ಟು ಈಸ್ಕೋಗಿ ಮಾಡ್ಕೊಳ್ಳಿ. ಹಾಲು ಕುಡಿಯೋಕ್ಕೆ ಕರ ಕಚ್ಚಿಸ್ತೀನಿ, ಸ್ವರ ಬಿಡ್ಲಿ. ಗಟ್ಟಿ ಎಲ್ಲ ಜಾಸ್ತಿ ಕೊಡೋಕ್ಕಿಲ್ಲ. ಎಷ್ಟು ಕೊಟ್ಟದು ಏನೋ. ಕೊಟ್ಟಿದ್ರಲ್ಲಿ ನೀನು ಒಂದಷ್ಟು ಕೊಡ್ತೀನಿ. ಕೇಳೋರೆ ಈ ಬೀದಿಯವರೆಲ್ಲ ಕೇಳಿದ್ರು. ತೆನೆ ಆಗೋದಲ್ವಾ, ಎಲ್ಲರಿಗೂ ಆಸೆ. ಆಮೇಲೆ ಎಲ್ಲಿ ಸಿಕ್ಕೋದು? ಸಕ್ಕರೆ ಹಾಕ್ದಾಗ ಮಾತ್ರವೇ ಮಾಡ್ಕೊಂಡ್ರೆ ಇವತ್ತು ಒಂದು ದಿವಸ ಮಾಡ್ಕೋಬೋದು ಅಲ್ವಾ? ಅಯ್ಯೋ, ಜಾಸ್ತಿ ಇಲ್ಲೋ ಸಿಕ್ಕಿಲ್ಲ, ಒಂದು ಅರ್ಧ ಪಾವನೋ ಒಂದು ಸಣ್ಣ ಲೋಟದಲ್ಲೋ ಕೊಡು. ಅಲ್ಲಿಗೆ ಇನ್ನೊಂದು ಅರ್ಧ ಲೋಟ ಮಾಮೂಲಿ ಹಾಲು ಹಾಕೊಂಡು ಕಾಯಿಸ್ಕೊತೀವಿ, ಒಂದಿಷ್ಟು ಬೆಲ್ಲ ಹಾಕೊಂಡು. ಸರಿ ತಕೋ, ಈಸ್ಕೊ ಹೋಗುವಂತೆ.
ಸೈಡು ಬನ್ನಿ.
ಏನು ಲಕ್ಷ್ಮಿ, ಇಳಿ ತೆಗೆಗೆ ತಂದಿದ್ಯಾ?
ಕನಕ, ಇಳಿ ತೆಗೆದು ಬಿಡೋದಂತ ಒಂಚೂರು ಸೈಡ್ ಬಕ್ಕ.
ಬಾ.
ಅತ್ತೆ, ಇತ್ತಾಗ ಬನ್ನಿ ಇಲ್ಲಿ, ಹೊಸಿ ಕರಿಗೂ ಇಳಿ ತೆಗೆದು ಬಿಡ್ತೀನಿ.
ಹುಷಾರು ಕಣ್ ಲಕ್ಷ್ಮಿ, ಸಣ್ಣ ಕರ ಕಿಡಿಗಿಡಿ ಆಡಿಸ್ಬಿಟ್ಟು.
ಅಯ್ಯೋ, ಇಲ್ಲ ಕತ್ತಿ ಕಡೆ ಬನ್ನಿ ಇಲ್ಲಿ.
ಅಲ್ಲ, ಸಣ್ಣ ಮಾಟಲ ತಾನೇ ತರೋದು, ಅದೇನಷ್ಟು ಅಪ್ಪ ತಂದಿದೆಯಲ್ಲ?
ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಪಿಸಾಚಿ ಕಣ್ಣು, ನಮ್ಮ ಅತ್ತೆ ಕಣ್ಣು, ಚೆನ್ನಾಜಮ್ಮನ ಕಣ್ಣು, ನನ್ನ ಕಣ್ಣು, ಎಲ್ಲಾರ ಕಣ್ಣು, ಊರವ್ರ ಕಣ್ಣು, ಆದಿ ಬೀದಿಯವ್ರ ಕಣ್ಣೆಲ್ಲ ಪಟ ಪಟ ಅಂತ ಸಿಡ್ದೋಗ್ಲಿ ಕಣಪ್ಪ. ನಮ್ಮ ಹಸಿಗುವೆ ಕರಿಗುವೆ ಯಾರ ಕಣ್ಣುವೆ ತಾಗದೇ ಇರಲಿ.
ಕತೆ ಅತ್ತೆ ಸೊಸೆನೂ ಏನೋ ಮಾಡ್ತಿದ್ದೀರಿ, ಆಮೇಲೆ ಬರ್ತೀನಿ, ಹೊಸಿ ಹಾಲು ಮಾಡ್ಬಿಡಿ. ಸರಿ ಕತೆ.
ಅಲ್ಲ ಕಣತ್ತೆ, ನಿಮಗೆ ಬುದ್ಧಿ ಇರೋದು ಇಲ್ವೋ? ಈ ಅಕ್ಕನ ಎದಕ್ಕೆ ಸೇರ್ಸಕ್ ಹೋಗಿದ್ರಿ ನೀವು? ಹೊಸಿ ಕಣ್ಣು ಬಿದ್ಬಿಡಕ್ಕಿಲ್ವಾ? ಇವ್ಳ ಕಣ್ಣಿನ ನೆಟ್ಕಿದವ, ಬಂದ್ಬಿಡ್ತಾಳೆ ಏನಾರು ಕೆಲಸ ಆದ್ರೆ.
ಅಯ್ಯೋ, ಸಿಕ್ಕಿಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗದು? ಬಂದಿರೋರ್ನ ಕರ ನೋಡಕ್ ಬಂದಿರೋರ್ನ ಹೋಗಿ ಏನಕ್ಕಾಗದ?
ನೀವೇ ತಲೆ ಮೇಲೆ ಕೂರಿಸ್ಕೊಂಡು ಅವಳನ್ನ ಕೂರಿಸ್ಕೊಂಡು ಮರಿತಿರೋದು. ಅಲ್ಲ, ಕರ ಹಾಕದೆ ಈಗ ಹೋಗು ಅನ್ಬೇಕು ತಾನೇ? ಅದು ಅದು ಅಲ್ದನೆ ಹಾಲು ಬೇಕಂತೆ ಹಾಲು. ಕಂಡ್ರೆ ಹಾಕಿಲ್ಲ ನನಗೆ ಏನು, ಕಣ್ಣಂತೂ ಸರಿ ಇಲ್ಲ, ಏನಾದರ ಕೊಡು ಕೊಡು ಅನ್ಕೊಂಡು.
ಅಯ್ಯೋ, ಒಂದಿಷ್ಟು ಹಾಲು ಥರ ಕೊಡೋದ ಬಿಡು, ಅದು ಯಾಕಂಗೆ ಆಡ್ತೈತಿ?
ಸರಿ ನಡೀರಿ, ನನ್ನ ಮಾತು ಎಲ್ಲ ಕೇಳಿರಿ. ಹಾ, ಕಚ್ಚಿಸ್ತಾರೆ ಏನಾದ್ರು ಚೊಂಬು ಗಿಂಬು ಏನಾದ್ರು ತತ್ತೀನಿ, ಹಾಲು ಕರ್ಕೊಳಕಾಯ್ತದೆ.
ಹ್ಞೂ, ಸರಿ ಕತೆ, ಹೋಗಿ ಏನಾದ್ರು ತಗೋಬೇಕು. ಅಂತಾನೆ ಲಕ್ಷ್ಮಿ ಹೇಳಂಗೆ ಚೆನ್ನಾಗಿ ಸರಿಯಾದ ಹೊತ್ತಿಗೆ ಬಂದ್ಬಿಡ್ತಾಳೆ. ಹಾಲು ಕರೆಗೆ ಇಲ್ಲೇ ಕರೇನೋ ಇತ್ತಾಗ ಎಳ್ಕೊಳ್ಳೇನೋ ಹಸುವ. ತಾಳು, ಇತ್ತಾಗ ಎಳ್ಕೊಬಿಟ್ಟು ಆಮೇಲೆ ಕೂತ್ಕೊಂಡು ಹಾಲು ಕರಿತೀನಿ. ಲಕ್ಷ್ಮಿ, ಬರೋವತ್ತಿಗೆ ಒಂದಿಷ್ಟು ಹುಲ್ಲು ಇಟ್ಕೊಬಲ್ಲಿ, ಏನು ಕೊಟ್ಟಿಲ್ಲ ಇದಕ್ಕೆ, ಹುಲ್ಲಾರು ಕೊಡಕಾಯ್ತದೆ.
ಅತ್ತೆ, ಅಲ್ಲೇ ಇದ್ದೀರಲ್ಲ, ಹಂಗೆ ಎತ್ಕೊಬಿಡತ್ತೆ, ಅಲ್ಲೇ ಎತ್ತರದಲ್ಲ ಹುಲ್ಲು.
ಈ ತಾಯಂತೂ ಎಲ್ಲ ನನಗೆ ಹೇಳ್ಬಿಟ್ಟು ನನ್ನ ಕೈಲೆಲ್ಲ ಕೆಲಸ ಮಾಡ್ಸಾಕ್ತಾಳೆ. ಹುಲ್ಲುವೆ ಜಾಸ್ತಿ ಇಲ್ಲ. ನಾಗರಾಜ ಬಂದರೆ ಹೊಸ ಹುಲ್ ಕೊಯ್ಕಬ ಹೊಲದಲ್ಲಿ ಅಂತ ಹೇಳ್ಬೇಕು. ಹಣ್ಣು ಈ ತಿನ್ಕೊಬಿಡ್ಲಿ, ಆಮೇಲೆ ತಂದು ಹಣ್ಣು ಹಾಕ್ತೀನಿ.
ಅತ್ತೆ, ತಗೊಳ್ಳಿ, ಹಾಲು ಕರ್ಕೊಳ್ಳಿ.
ಬಾರಿ ಸಣ್ಣ ತಂದ್ಬಿಟ್ಟೆ, ಕುಡಿಲಿ.
ಕರಿಗೊಸಿ ಹಾಲಿರ್ಲಿ ಎಲ್ಲನೂ. ಏನು ಸೊಳ್ಳೆ ರಕ್ತ ಹಿರ್ಕೊಳಕಿಲ್ವ? ಹಂಗೆ ಹಿರ್ಕತಾ ಕೂತಿದ್ದೀರಲ್ಲ, ಬನ್ನಿ ಸಾಕು, ಕರಿಗೊಸಿ ಇರ್ಲಿ.
ಅಯ್ಯೋ ತಾಳು, ಸ್ವರ ಬಿಟ್ಟಾಗಲೇ ಹುಸಿ ಹೇಳ್ಕತೀನಿ. ಅದೇನು ಆ ಮಗಿಗೆ ಹಾಲು ಕಚ್ಕತದೆ ಅಂದರೆ ಕರ ಹೂವು ಸ್ವರ ಬಿಡ್ತಾಳೆ. ಇನ್ನು ನಾವು ಕರೆಗೆ ಹೋದಾಗ್ಲೆಲ್ಲ ಸ್ವರ ಬಿಟ್ಕ ಕೂತ್ಕೊಂಡದ. ತಾಳು, ಗಿಣ್ಣಲ್ಲಿ ಸಿಗಕ್ಕಿಲ್ಲ.
ಅತ್ತೆ, ಈಗ ಕೊಟ್ಟಿರೋದು ಹೆಚ್ಚು. ಆಮೇಲೆ ಮೊದಲು ಗಿಣ್ಣಲ್ಲಿ ಎತ್ಕೊಳ್ಳಿ, ಕಾಲಿಂದ ಎತ್ತಿ ಒದ್ಕಿಟ್ಬಿಟ್ಟದು.
ಲಕ್ಷ್ಮಿ, ಇದನ್ನ ತಗೊಂಡೋಗಿ ಇಲ್ಲಿಗೆ ಒಂದಿಷ್ಟು ಬೆಲ್ಲ ಹಾಕ್ಬಿಟ್ಟು ಮಾಡ್ಬಿಡು. ಇಷ್ಟರಲ್ಲಿ ಯಾವ ಸಕೆಗೇನು ಮಾಡ್ಕೊಳ್ಳೋದು? ಆಮೇಲೆ ಕೊಡೋರ್ಗೆಲ್ಲ ಕೊಡಬೇಕು. ಆಮೇಲೆ ಅದಕ್ಕೂ ಕಾಪ ಹತ್ಕೋತಾರೆ, ಅವ್ರಿಗೆಲ್ಲ ಒಂದೊಂದಿಷ್ಟು ಕೊಟ್ಬಿಡೋದ. ಇನ್ನು ಮಿಕ್ಕಿದ್ಕೆ ಹುಸಿ ಬೆಲ್ಲ ಹಾಕ್ಬಿಟ್ಟು ಮಡ್ಗು. ಸಂಜೆಗೆ ಕರ್ಕತೀವಲ್ಲ, ಅದಕ್ಕೂ ಸೇರಿಸಿ ಒಮ್ಮೆಗೆ ಸಂಜೆ ಹೊತ್ತಿಗೆ ಗಿಣ್ಣು ಮಾಡ್ಕೊಳಕೈತದೆ.
ಅತ್ತೆ ಕೊಡಿ, ನಮ್ಮ ತವದೆ ಅಂದರೆ ಊರೆಲ್ಲ ನೆಂಟರು ಅವ್ರು ಕರ್ಗಿರ ಏನಾದ್ರು ಹಾಕಿದಾಗ ನಮ್ಗೆ ಏನು ಕೊಡಾಕಿಲ್ಲ. ಒಂದು ಹುಲ್ಕಡ್ಡಿ ಒಂದು ಕಸನೂ ಸೊಗ್ಸಕ್ಕಿಲ್ಲ. ನಮ್ಮ ತವಿದ್ದಾಗ ಊರವರೆಲ್ಲ ಬಂದ್ಬಿಡ್ತಾರೆ ಕಣತೆ. ನೀವೇ ಅವ್ರ ಜೊತೆಗೆ ಆಡ್ಕೊಂಡು ನಿಂತ್ಕೊತಿದ್ರಿ. ನೀವೇ ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ಇರೋದು ಕಾಣಕ್ಕಿಲ್ಲ. ಏನು ನಿಮ್ಮ ತಾವು ಏನಾದ್ರು ಇದ್ರೆ ತಕೋಕ್ ತಕೋಕ್ ಅಂತ ಕೊಟ್ಬಿಡ್ತಿದ್ರಿ. ಅವರೆಕಾಯಿ ಬೆಳೆದ್ರು ಊರವ್ರಿಗೆಲ್ಲ ಹಂಚ್ತಾ ಕೂತ್ಕೊತಿದ್ರಿ, ಕುಂಬಳಕಾಯಿ ಬೆಳೆದ್ರು ಊರವ್ರಿಗೆಲ್ಲ ಹಂಚ್ತಾ ಕೂತ್ಕೊತಿದ್ರಿ. ಇದ್ದುವೆ ಹಂಚ್ಕೊಳ್ಳಿ, ನನಗೇನು.
ಯಾಕೊಮ್ಮೆ ಅಪ್ಪುಪುರದ ಬದುಕು ಆಸೆ ಇರ್ತದೆ. ಯಾರು ತಿಂದ್ರು ಮಣಿಗೆ ಅಲ್ವಾ? ಅವ್ರ ಹೊಟ್ಟಿಲ್ವೇ ಹೊಸ ಗಿಸ ಇದ್ದಿದ್ರೆ ಆಸೆ ಪಡಾರ? ತಕೋ, ಕೊಟ್ಬಿಡು. ಇನ್ನು ಮಿಕ್ಕಿದ್ದ ಬೆಲ್ಲ ಹಾಕಿ ಮಡ್ಗು. ಆಮೇಲೆ ಹಂಗೆ ಮಡ್ಬಿಟ್ಟು ಎತ್ತು ಮಡ್ಗು, ಕೊತ್ತಿಗಳೆಲ್ಲವೇ ಉಂಟ್ಕಿಟ್ಟಿಸ್ಬಿಟ್ಟವು.
ಅತ್ತೆ, ಹಾಲೊಳೆಯ ಗಟ್ಟಿಗೆ ಬಂದದೆ ಅಲ್ವತ್ತೆ, ಚೆನ್ನಾಗದೆ.
ಹ್ಞೂ, ಗಟ್ಟಿಗದೆ, ಭಾರಿ ಗಟ್ಟಿಗದೆ.
ಕೊಡಿ ಮತ್ತೆ, ತಕೋಗಿ ಮಾಡ್ಬಿಡ್ತೀನಿ. ಹಸುವ ಒಳ ಕಟ್ಕೊಟ್ಟು ಬನ್ನಿ, ನಿಮ್ಮ ಮಗ ಬಂದಿದ್ದಾರೇನೋ, ಹುಸಿ ಹಸ ನೋಡ್ಕೊಳ್ಳಿ ಅಂತ ಕಳಿಸ್ತೀನಿ.
ಹ್ಞೂ ಸರಿ, ಕಳಿಸು. ಇಲ್ಲೊಸಿ ಮರೆ ಮಾಡಬೇಕು. ಈ ಕರದಲ್ಲಿ ಏನು ಮಾಡೋದು?
ನಿಮ್ಮ ಮಗ ಬರ್ಲಿ ರೀ, ಅದು ಒಂದೇ ಬಿಟ್ಬಿಟ್ಟು ಬಂದಿರಾ?
ಏ, ಬಿಟ್ಬಿಟ್ಟು ಬರೋಕ್ಕಾಗದ? ಇಲ್ಲೇ ಕೊಟ್ಕಿಟ್ಕ ಕಸ ಗುಡ್ಸಾಕ್ತಾ ಇರ್ತೀನಿ. ಅವ್ನು ಬಂದ್ಮೇಲೆ ಕಳಿಸು, ಇಲ್ಲ ನಾಗರಾಜ ಬಂದ್ರು ಕಳಿಸು. ನಾಗರಾಜ ಎಲ್ಲಿ ಗೊತ್ತಾ?
ಅಯ್ಯೋ, ಗೊತ್ತಿಲ್ಲ ಕಣತೆ, ನಾನು 7 ಗಂಟೆ ಇತ್ತಿದ್ದಿಲ್ಲ.
ಅಯ್ಯೋ, ಈ ತಿಪ್ಕಿ ಪದಿಗೆ ಹೋಗಿದ್ದಾನೇನೋ, ಹಿಡ್ಕೊ ಇದನ್ನ.
ಅತ್ತೆ ಅಂದರು ಬೆಲ್ಲ ಏನಾದ್ರು ಕೆಚ್ಕತ್ಯಾರು, ಇನ್ನೊಂದು ಗಿಣ್ಣಲ್ಲಿ ಕರ್ಕೊ ಬಂದ್ಬಿಡ್ತೀನಿ, ಗಿಣ್ಣು ಮಾಡ್ಕೊಳಕಾಯ್ತದೆ ಅಂತ ಅಂದರು. ಇನ್ನೂ ಬರ್ನೇ ಇಲ್ವಲ್ಲ. ಇಷ್ಟೊತ್ತು ಮಾಡಿದ್ರು ಹೆಂಗೆ? ಬೆಳಗ್ಗೆ ಹಾಲಿಗೆ ಬೆಲ್ಲ ಹಾಕಿ ಮಡಗಿವ್ನಿ. ಇನ್ನಿದು ಸಂಜೆ ಹಾಲಿಗೆ ಬೆಲ್ಲ ತಗೊಂಡಿನಿ. ಇನ್ನೂ ಹಾಲು ಬೇರೆ ತರಬೇಕು. ನೋಡದ ಯಾರಟ್ಟಿ ಹೋಗಿ ಹಾಲು ಬಿಡ್ಸ್ಕೊಬರೋದು? ಒಂದು 1 ಲೀಟ್ರ್ ಅಷ್ಟು ಬೇಕಾದದೇನೋ ಗಿಣ್ಣಲ್ಗೆ. ಏಲಕ್ಕಿ ಕಾಯಿ ಕೆಚ್ಕೊಂಡ್ರು ಹಾಳಾದೋಳು ಮರ್ತ್ಕೊಂಡೆ ಬಿಟ್ಲಲ್ಲ. ತಡು, ಹೊಸಿ ಏಲಕ್ಕಿ ಕಾಯಿನೂ ಕೆಚ್ಕೊಬಿಡ್ತೀನಿ, ಒಳ್ಳೆ ಗಮನ ಚೆನ್ನಾಗಿರ್ತದೆ.
ಲಕ್ಷ್ಮಿ, ಲಕ್ಷ್ಮಿ, ಎಲ್ಲೋದ್ಲು ಕಣ್ಣಲ್ಲ? ಲಕ್ಷ್ಮಿ!
ಅತ್ತೆ ತಾಳಿ ಬರ್ತಾನೆ.
ಅತ್ತೆ, ಗಿಣ್ಣರ್ಗೆ ಮಾಮೂಲಿ ಹಾಲು ಹಾಕಿ ಮಡಗಿದ್ರ?
ಇಲ್ಲ ಕಣ್ ಲಕ್ಷ್ಮಿ, ಹಾಕ್ ಮಡ್ಗಿಲ್ಲ.
ಅತ್ತೆ, ಇದೇನೇ ಒಂದು ಪಾಟಿ ಚೊಂಬಲ್ ಇಟ್ಕೊ ಬಂದಿದ್ರಿ, ಹಾಲು ಕೊಟ್ಟಿಲ್ವಾ ಇವತ್ತು?
ಅಯ್ಯೋ, ಸರಿಯಾಗಿ ಹಾಲು ಕೊಟ್ಟಿಲ್ಲ ತಕೋ, ಒಂದಿಷ್ಟ ಇಷ್ಟು ಕೊಡ್ತು, ಏನು ಮಾಡೋದು ಗೊತ್ತೇ ಆಯ್ತಿಲ್ಲ.
ಅಯ್ಯೋ, ಇನ್ನೇನು ಮಾಡಕ್ಕದು? ಕರ್ಗೆ ಕುಡ್ಕತ್ತೆ.
ಏ, ಕರಿಗೆ ಎಷ್ಟು ಬೇಕೋ ಅಷ್ಟು ಕುಡಿಸ್ತು. ಆದ್ರೂ ಗಿಣ್ಣಾಲು ಒಂದ್ ದಿವಸನಾರು ಮಾಡ್ಕೊತಿದ್ದದಂದ್ರೆ ಒಂದಿಷ್ಟದೇ. ಇರೋರೆಲ್ಲ ಕೇಳೋರೆ. ಅಯ್ಯೋ, ಇವ್ರದೇ ಕಾಮಲಿಗಾರು ಫೋನ್ ಮಾಡುವೆ, ಕರ ಹಾಕದೆ ಒಂದು ಗಿಣ್ಣಲ್ಲಿ ಇಸ್ಕೋಗು ಅಂತ.
ಮಾಡಿಲ್ಲ ಕಣತೆ.
ಏ, ಕಾಪಿ ಮಾಡ್ಕೊಬಿಟ್ಟು ಫೋನ್ ಮಾಡು.
ಟ್ರಂಗ್ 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 ಟ್ರಂಗ್. ಅದೇ ಯಾಕೋ ಕಣೆ ಫೋನ್ ತೆಗಿತಾರ ಕಮ್ಲಿ.
ಏನು ಹೊಸಲ್ ಮಾಡು.
ಟ್ರಂಗ್ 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 ಟ್ರಂಗ್. ಯಾರು? ಏನ ಅನ್ಕಲ್ ಕಂಬ್ಲಿ ಲಕ್ಷ್ಮಿ.
ಓ, ಏಳು ಲಕ್ಷ್ಮಿ.
ಅದೇ ಗಿಣ್ಣಲ್ ಬೇಕು ಗಿಣ್ಣಲ್ ಬೇಕು ಅಂತ ಕೇಳ್ತಿತ್ತಲ್ಲ, ಹೊಸ ಕರ ಹಾಕದೆ ಬೈ ಇಸ್ಕೊ ಹೋಗು.
ಕರ ಹಾಕಿದ ಯಾವಾಗ ಆಗ್ತು?
ವಾತಾವರಣದಾಗ ಹಾಕ್ತು.
ಎಷ್ಟೊತ್ತಲ್ಲ ಆಗ್ತು?
ಏ, ನನಗೆ ಗೊತ್ತಿಲ್ಲ ಅತ್ತೆ. ಕೊಟ್ಟ ಕಸ ಗುಡ್ಸಕ್ ಹೋಗಿದ್ರಲ್ಲ, ಆಗ ಕರ ಹಾಕಿತ್ತು. ಅದು ಎಷ್ಟೊತ್ತಲ್ಲ ಆಗ್ತು ಏನೋ ಗೊತ್ತಿಲ್ಲ. ಅದಕ್ಕೆ ಹಾಲು ಕರೆದ್ಬಿಟ್ಟು ಫೋನ್ ಮಾಡ್ದು, ಬೈ ಇಸ್ಕೊ ಹೋಗು.
ಅಯ್ಯೋ, ನನಗೆ ಹೊಲ್ಕ್ ಹೋಗ್ಬಿಟ್ಟಿವ್ನೆಲ್ಲ, ಮತ್ತೆ ಏನು ಮಾಡು ಗೊತ್ತಾ? ಗಿಣ್ ಮಾಡಕ್ಕಿಲ್ವ ನೀವು?
ಗಿಣ್ಣೆ ಮಾಡ್ತಾವಿ.
ಏ, ಹತ್ತು ಸೇರ್ಸಿ ಮಾಡ್ಬಿಡು, ಒಮ್ಮೆಗೆ ಒಂದಿಷ್ಟು ಗಿಣ್ಣೆ ಇಸ್ಕೊತೀನಿ. ಅತ್ತೆ ಚೆನ್ನಾಗಿ ಮಾಡ್ತದೆ, ಅತ್ತೆ ಕೈಲೇ ಮಾಡಿಸ್ಬಿಡು.
ಅಲ್ಲ, ಹಾಲು ಬೇಡವಾ?
ಏ, ಹಾಲೇನು ಬೇಡ ತಕೋ, ಹಾಲೇನು ಬೇಡ, ಗಿಣ್ಣೆ ಕೊಟ್ಬಿಡು. ಹೆಂಗಿರು ಗಿಣ್ಣು ಮಾಡ್ತಿದ್ದೀರಿ ಅಲ್ವಾ?
ಹ್ಞೂ, ಗಿಣ್ಣು ಮಾಡಕ್ಕೆ ರೆಡಿ ಮಾಡ್ತಿದ್ದೋ. ಅದಕ್ಕೆ ಹಾಲಿತ್ತಲ್ಲ, ಫೋನ್ ಮಾಡು ಅಂತ ಅತ್ತೆ ಫೋನ್ ಮಾಡಿದೆ, ಹಂಗಿರ್ ಬರಕಿಲ್ವಾ?
ಕೆಲಸ ಅದೇ ಹೊಲದಲ್ಲಿ, ಇನ್ನೂ ಹೊತ್ತಾಗೋಯ್ತದೆ, 7 ಗಂಟೆ ಮೇಲೆ ಆಗೋಯ್ತದೆ ಬರೋದು. ಇನ್ನು ಯಾವಾಗ ಬಂದು ಯಾವಾಗ ಮಾಡನೆ?
ಹ್ಞೂ, ಸರಿ ಕತ್ ಬಿಡು.
ಲಕ್ಷ್ಮಿ, ಏನಂದ್ಲು?
ಅತ್ತೆ ಹೊಲಕ್ಕೆ ಹೋಗಿದ್ದಾಳಂತೆ, ಬರೋದು ಹೊತ್ತಾದದಂತೆ, 7 ಗಂಟೆ ಮೇಲೆ ಆದದಂತೆ. ಅದಕ್ಕೆ ನೀವೇ ಮಾಡಿ ಒಂದಿಷ್ಟು ಗಿಣ್ಣೆ ಕೊಟ್ಬಿಡಿ ಅಂದ್ಲು.
ಗಿಣ್ಣೆ ಕೊಟ್ಬಿಡು ಅಂದ್ಲ? ಹ್ಞೂ, ಸರಿ ಕತೆ. ಬೆಳಗ್ಗೆ ಹಾಲಿಗೆ ಬೆಲ್ಲ ಹಾಕಿ ಮಡಗಿದಿ ತಾನೆ?
ಹ್ಞೂ, ಬೆಳಗ್ಗೆ ಅಲ್ಲಿಗೆ ಬೆಲ್ಲ ಹಾಕ್ಬಿಟ್ಟೆ ಮಡಗಿದ್ದು.
ಹ್ಞೂ, ಸರಿ, ಈ ಹಾಲನ್ನ ಉಯ್ದು ಬಿಡ್ತೀನಿ. ಇದು ಹೊಸಿಯ ಹಾಲು ಬಿಡ್ಸ್ಕೊಬರ್ಬೇಕಾಯ್ತಲ್ಲ, ಅಲ್ಲಿ ದ್ಯಾವಿರಿ ಅವಳಲ್ಲ, ಅವ್ರೊಟ್ಟಿಗೆ ಹೋಗಿ ಹಾಲು ತಗೊಬರೋಣ, ಒಂದು 2-3 ಪಾವ.
ಅದೇ ಸಾಕಾಗದ, 2-3 ಪಾವು ಸಾಕಾಗಿಲ್ಲ. ಇಲ್ಲ ಅಂಗಡಿಗೆ ಹೋಗ್ಬಿಟ್ಟು ಡೈರಿಗೆ ಹೋಗ್ಬಿಟ್ಟು ಬಿಡ್ಸ್ಕೊಬಿಡಿ. 1 ಲೀಟ್ರ್ 1 ಲೀಟ್ರ್ 2 ಲೀಟ್ರ್ ಬಿಡ್ಸ್ಕೊಬನ್ನಿ, ಗಟ್ಟಿ ಹಾಲು ಅಲ್ವಾ, ತಡೀತದೆ.
ಡೈರಿಗೆ ಹೋಗ್ಬಿಟ್ಟು ಒಂದು 2 ಲೀಟ್ರ್ ಹಾಲು ಬಿಡ್ಸ್ಕೊ ಬಂದ್ಬಿಡ್ತೀನಿ. ಅಚ್ಚುಕಟ್ಟಾಗಿ ಮಾಡ್ಬಿಡೋದ ಗಿಣ್ಣ.
ಮತ್ತೆ ಹೋಸಲಿ ಆ ಕಸ್ಕಿಸ ಕರ ಹಾಕಿದ್ರೆ ದೇವಿ ಮನೆಗೂ ತಕೊ ಹೋಯ್ತೀನಿ, ರೊಟ್ಟಿ ಅವ್ರಿಗೆ ಆಸೆ ಅಂತೆ ಅಂತಂತಿದ್ರಿ, ತಕೊ ಹೋದಿರಾ?
ಏನು ಮಾಡೋದು ಲಕ್ಷ್ಮಿ, ಒತ್ತರ ಗಂಟೆ ಹಾಲು ಚೆನ್ನಾಗಿರ್ತದ.
ಮತ್ತೆ ಇಲ್ಲಾಂದ್ರೆ ಬೆಳಿಗ್ಗೆಗೂ ಹಾಲು ಕರಿತಿದ್ದೀರಲ್ಲ, ಅದರಲ್ಲೇ ತಗೊಂಡೋಗಿ, ಇನ್ನೇನು ಮಾಡೋಕ್ಕಾಗದು? ಈಗಲೂ ಬೇಕಾದ್ರೆ ಬೆಲ್ಲ ಹಾಕಿ ಮಡ್ಗಿ, ಏನು ಆಯ್ಕಿಲ್ಲ.
ಬೇಡ ಬಿಡತ್ತಾಗಿ, ಬೆಳಗ್ಗೆಯಿಂದ ತಕೊ ಹೋಯ್ತೀನಿ. ಅಲ್ಲ, ನಾವು ಒತ್ತರ್ನಾಗಾರು ವ್ಯಾಪಸ್ಕೊಬಾರ್ದ? ನಾಗರಾಜನ ಕೈಲಾರು ಕೊಟ್ಟಿಸ್ಬೋದಾಗಿತ್ತು.
ಸಿಕ್ಕಿಲ್ಲ ಬಿಡಿ ಅತ್ತಾಗಿ, ಇನ್ನೇನು ಮಾಡೋಕ್ಕಾಗದು?
ಸರಿ, ಹಾಲು ಬಿಡ್ಸ್ಕೊಂಬಂದ್ಬಿಡ್ತೀನಿ ಡೈರಿಲಿ. ಇದು ಬಾರಿ ಗಟ್ಟಿ ಆಗುತ್ತದೆ ಗಿಣ್ಣಲು. ಹಾಲು ಬಿಡ್ಸ್ಕೊಂಡ್ಬಿಟ್ಟು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಬೆಲ್ಲ ಗಿಲ್ಲನ ಹಾಕ್ಬಿಟ್ಟು ಏಲಕ್ಕಿ ಹುಡಿ ಕೆಚ್ಚ ಮಾಡಿದ್ಯಾ?
ಹ್ಞೂ ಕಣತೆ, ಕೆಚ್ಚ ಮಡ್ಗೀನಿ.
ಬೆಲ್ಲ ಇಷ್ಟು ಸಾಕತ್ತದ?
ಮತ್ತೆ ಒತ್ತಾರೆ ಹಾಲ್ಗೂ ಹಾಕಿದ್ನಲ್ಲ.
ಹಾಂ, ಸರಿ ಸರಿ. ಲಕ್ಷ್ಮಿ, ಹಾಲು ಬಿಡ್ಸ್ಕೊಂಬಂದ್ಬಿಡೋಣ.
ಮತ್ತೆ ಹೋಗಿ ಒತ್ತಾಯ್ತದೆ, ಹಾಲು ಬಿಡ್ಸ್ಕೊ ಬಂದ್ಬಿಡಿ, ಡೈರಿ ಬಾಕ್ಲು ಹಚ್ಬಿಡ್ತಾರೆ.
ಲಕ್ಷ್ಮಿ, ಹೋಯ್ತೀನಿ ತಕೋ.
ಅತ್ತೆ, ಟಿಫನ್ ಗಿರಿ ಅದಲ್ಲ, ಅದು ತಗೊಂಡೋಗಿ. ಬಿಡ್ಸ್ಕೊ ಬರಕ್ಕೆ ಚೊಂಬು ಸಾಕಾಯ್ಕಿಲ್ಲ ಕತೆ. ಸರಿ ತಗೋ, ಅತ್ತೆ ತಗೋತೀನಿ. ಯಾವ ಟಿಫನ್ ಗಿರಿ ತಗೋಗನೆ ಅತ್ತೆ? ಅಲ್ಲೇ ಮಡ್ಗಿನಿ ನೋಡಿ, ಒಂದಿಷ್ಟು ದಿನದ್ದು. ಅತ್ತೆ, ಸೋಬಿಗೋಸಿ ಹಾಲು ಕೊಟ್ಟಿಟ್ಟು ಬರೋಣ. ಮುಚ್ಚಿ ಮಾಡ್ಬಿಟ್ಟು ಒಂದಿಷ್ಟು ಉದ್ದಲ್ಲಿ ಹೊಡ್ತಲ್ ಕೊಡು ಸಾಕು. ಎಲ್ಲರಿಗೂ ಕೊಡಬೇಕು, ಇನ್ನೂ ಹಂಚೋದು ಭಾರಿ ಅದೇ. ಹ್ಞೂ ಸರಿ ತಗೊಳ್ಳಿ. ನಾಳೆ ಸೋಬಿ ಅಟ್ಟಿಗೆ ಹೋಗಿ ಕೇಳ್ಕೊಬತ್ತೀನಿ. ಹಾಂ, ಸಾಕಾಗೇನು ಕೊಡೋಣ, ವಾಟ್ಲೋಗಿ ನಾನು ಕೊಡೋಣ ಅಂತ ಕೇಳ್ತೀನಿ. ನೋಡದ ಏನಂದಳು. ಸೋಬಿ, ಸೋಬಿ, ಏನು ಮಾಡ್ತೈತಿ? ಲಕ್ಷ್ಮಕ್ಕ ಬಂದಿರ್ಬೇಕು. ಲಕ್ಷ್ಮಕ್ಕ, ಬಾ ಲಕ್ಷ್ಮಕ್ಕ. ಸೋಬಿ, ಅದೇ ಮನೆ ಬಿಟ್ಟಿದ್ದಿ ಜೊತೆಲಿ. 6 ಗಂಟೆ ಆಗೋದು ಎದ್ದೇಳೋದತ್ರ 6 ಗಂಟೆ ಇಷ್ಟೊತ್ತಲ್ಲಿ ಮನೆ ಕಂಡಾರ. ಅಯ್ಯೋ, ಯಾಕೋ ಕಡೆಯಕ ತಲೆ ಹಿಡಿದು ಬಿಟ್ಟದ ಕನಕ, ಹುಸಿ ತಲೆ ನೋಯ್ತಾ ಇಲ್ಲ. ತಲೆ ನೋಸ್ತಿನಾರು ತಿಕ್ಕೊಳ್ಳುವೆ. ನಾನು ಅನ್ಕೊಂಡೆ ವಾತಾರಿಂದ ಸೋಬಿ ಅಟ್ಟಿದಕ್ಕೆ ಬಂದಿಲ್ವಲ್ಲ ಅಂತ. ತಲೆನೋವ, ತಲೆನೋಸ್ತಿ ತಂದ್ಕೊಡೋಣ. ಅಯ್ಯೋ ಇಲ್ಲ ಕನಕ, ತಲೆನೋಸ್ತಿ ತಿಕ್ಕೊಂಡು ತಿಕ್ಕೊಂಡು ಸಾಕಾಯ್ತು, ತಲೆನೋವೇ ಹೋಯ್ತಿಲ್ಲ. ತಲೆನೋವು ಗುಳಿಗೆನೂ ಕುಡ್ದೆ, ಅದು ಹೋಗ್ಲಿಲ್ಲ. ಅದಕ್ಕೆ ಯಾವನ್ಗಳು ಮನೆ ಕಳದ ಅನ್ಬಿಟ್ಟು ಮನ್ಗಿದೆ. ಬಕ್ಕ ಏನಕ್ಕ? ಅಯ್ಯೋ ಅದೇ ಕನ್ಸೋಬಿ, ಗಿಣ್ಣಲ್ಲಿ ಇದ್ರೆ ಕೊಡುವಂತಿದೆಯಲ್ಲ ಹಸ ಕರ ಹಾಕಿದ್ಮೇಲೆ, ಅದಕ್ಕೆ ಕರ ಹಾಕಿತ್ತು. ಅದಕ್ಕೆ ಕೇಳ್ಕೊ ಹೋಗೋದು ಅನ್ಬಿಟ್ಟು ಹಂಗೆ ಬಂದೆ. ಅಕ್ಕ, ನಮ್ಗೆ ಇವತ್ತು ಬೇಡ ಕನಕ, ನಮ್ಮ ಮಟ್ಟಿಲಿ ಯಾರುವೇ ಸಾಕಾಗಿ ತಿನ್ನಕ್ಕಿಲ್ಲ. ನಾಳೆ ಕೊಡು, ಒಣಕ್ಲು ಗಿಣ್ಣ ಆಯ್ತದಲ್ಲ ಆಗ. ಇದ ಐಕ್ಲು ತಿನ್ನಕ್ಕಿಲ್ಲ, ಚಂದಿಲ್ಲ ಇದು ಅಂತವೇ. ಅದೇ ರವೆ ಗಿವೆ ಹಾಕೊಟ್ಟು ಮಾಡ್ತೀವಲ್ಲ, ಅದಾದ್ರೆ ತಿಂತವೆ, ನಾಳೆಗೆ ಕೊಡು. ಓ, ಸಾಕಾಗಿನ್ ಬೇಡವಂಗಿದ್ರೆ ಸರಿ ತಗೋ, ನಾನೆಲ್ಲ ಬೇಕೇನ ಅನ್ಬಿಟ್ಟು ಹಂಗೆ ಬಂದಿದ್ದೆ. ಬೇಡ ಬೇಡ ಕನಕ, ಬಾ ಒಟ್ಕೊಂಡು. ಇಲ್ಲ ಬಾ, ಕಾಫಿ ಕಾಯಿಸ್ತೀನಿ. ಮೊದಲು ನೀನು ತಲೆನೋವು ಹೋಗಿಸ್ಕೊ, ಆಮೇಲೆ ಕಾಫಿ ಕುಡಿಯೋಕಾಯ್ತದೆ. ಸರಿ, ನಾ ಬರ್ತೀನಿ ತಾಳು. ಹಾಲು ಹಂಗೆ ಮಾಡ್ಬಿಟ್ಟು ಬಂದ್ಬಿಟ್ಟಿನಿ. ಚಳಿಗಿಲ್ಬಿಟ್ರೆ ಅತ್ತೆ ನಾನು ಸುಮ್ಮನೆ ಹಂಗೆ ಬಿಟ್ಟದ. ತಾಳು, ಬರ್ತೀನಿ. ಹ್ಞೂ ಸರಿ ಕನಕ. ಈಗ್ಲೆಲ್ಲೋದ? ಈಗ್ಲೆಲ್ಲೋ ಆಡ್ತಾ ನಿಂತಿದ್ದಾವೇನೋ. ನಿನ್ ಗಂಡ? ಅವರೆಲ್ಲ ಹಂಗೆ ಹಿಂಗಿದಕ್ಕೆ ಹೋಗಿದಾರೇನೋ ಕನಕ. ಇಲ್ಲ ಅಡುಗೆ ಏನಾದ್ರು ಮಾಡ್ಕೊಡೋಣ, ಸಾರು ಕೊಡೋಣ? ಅಯ್ಯೋ ಬೇಡ ಕನಕ, ವಾತಾವರಣಗೆ ಮಾಡಿದೆ ಸಾರು ಅದೇ, ಅನ್ನ ಎಲ್ಲ ಅದೇ. ಸರಿ ಮನಿಕೋ, ಇನ್ನೇನು ಮಾಡೋಕ್ಕಾಗದು? ಮೊದಲು ತಲೆಗಿಲ್ ನಷ್ಟು ತಿಕ್ಕೊಂಡು ತಲೆನೋವು ಹೋಗಿಸ್ಕೊ. ಸರಿ ಬರ್ತೀನಿ ತಾಳು. ಹ್ಞೂ ಸರಿ ಹೋಗಕ್ಕ. ಹಾಲು ಬೇರೆ ಮಡಗಿನಿ ಅಂತಿದಿ. ಅಲ್ಲೇ ಅಂದ್ರೆ ಕೊತ್ತಿ ಬೇರೆ ಸರಿ ಇಲ್ಲ, ಅವತ್ತು ಬೇರೆ ಹಾಲು ಉಂಟಿಸಿತ್ತು. ಅದು ಹೋದ್ರೆ ಹೋಗ್ಲಿ, ಅಂದ್ರೆ ಇಲ್ಲಿ ಉಂಟ್ಕಿಡಿಸ್ಬಿಡೋದು ಹೋಗಕ್ಕ. ಸರಿ ತಾಳು, ಬರ್ತೀನಿ ತಾಳು. ಅತ್ತೆ ಹಾಲ್ಗಿಲ್ ತರಗಂಟ ಒಲೆಗಿಲ್ಲ ಏನಾದ್ರು ಉರಿ ಹಾಕ್ತಾ ಇರ್ತೀನಿ. ಒಲೆ ಹಚ್ತೀನಿ, ಒಲೆ ಹಚ್ಬಿಟ್ಟು ಬಿಸಿ ನೀರು ಮಾಡ್ತೀನಿ. ಮುಡ್ಗಕ್ಕೆ ಸರಿ ಆಯ್ತದೆ ಬೇಯಕ್ಕೆ.
ಅತ್ತೆ ಇನ್ನೂ ಬರ್ನೇ ಇಲ್ಲ. ಎತ್ತ ಬಂದ್ರು ಕಾಣಲ್ಲ. ನೀರು ಬೇರೆ ಕಾಯಕ್ ಮಡಗೀನಿ, ಆ ಬೆಲ್ ಬೇಯಿಸ್ಬಿಡಕ್ಕಾಯ್ತದೆ ಗಿಣ್ಣ ಅಂದ್ಬಿಟ್ಟು ಇನ್ನೂ ಬರ್ನೇ ಇಲ್ವಲ್ಲ.
ಲಕ್ಷ್ಮಿ, ಲಕ್ಷ್ಮಿ.
ಓ, ಅತ್ತೆ ಬಂದ್ರು. ಅಲ್ಲ ಕಣತ್ತೆ, ಡೈರಿಗೆ ಪಾಟಿ ಬೋಸಿ ತಕ ಹೋಗಿದ್ರ? ಸಣ್ಣ ತಕ ಹೋಗ್ಬೇಕು ತಾನೆ ನೀವು? ಅಯ್ಯೋ ದೇವ್ರಿಗೆ, ಏನಾರು ಅನ್ಕೊಳ್ಳಲ್ವ ನೋಡಿದವರು, ಗೊತ್ತಾಯ್ಕಿಲ್ವತ್ತೆ?
ಅಯ್ಯೋ, ನಾನು ಎಲ್ಲಿ ಡೈರಿಗೆ ಹೋಗಿದ್ದೆ? ಡೈರಿಗೆ ಹೋಗಿದ್ದಿಲ್ಲ. ಅದೇ ಇವನಲ್ಲ ಮಂಜ, ಹಾಲು ಹಾಕ್ತಾರಲ್ಲ ಮಂಜ, ಅವನು ಡೈರಿಗೆ ಹಾಲು ತಗೋಯ್ತದ. ಅಪ್ಪ ಕಾಸು ಕೊಟ್ಟನು, ಡೈರಿಗೆ ಇವತ್ತು ಹಾಲು ಹಾಕ್ಬೇಡ, ಕುಡಿಲ್ಲ ನನಗೆ ಅನ್ಬಿಟ್ಟು ಇಲ್ಲೇ ಬುಡ್ಸ್ಕೊ ಬಂದೆ ತಕೋ.
ಅಲ್ಲ ಕಣತ್ತೆ, ಇಲ್ಲೇ ಬಿಡ್ಸ್ಕೊ ಬಂದೀನಿ ಅಂತಿದ್ರಿ, ಇಷ್ಟೊತ್ತು ಮಾಡಿದ್ರಲ್ಲ, ಜಲ್ದಿ ಬರಬೇಕು ತಾನೆ?
ಅಯ್ಯೋ, ಹಂಗೆ ಮಾತಾಡ್ತಾ ನಿಂತ್ಕೊಬಿಟ್ಲ, ಬುಡ್ನೇ ಇಲ್ಲ. ಅತ್ತಗೆ ಇಷ್ಟೊತ್ತಾಗೋಯ್ತು ಕತೆ. ಒಲೆ ಹಸಿದ್ಯಾ, ನೀರು ಇದೆಯಾ ಎಲ್ಲ ರಿಂಗು ಕೆಳಕ್ ಮಾಡ್ದಕ್ಕೆ?
ಅತ್ತೆ, ರಿಂಗ್ನ ತತ್ತೀನಿ ತಾಳಿ. ಅತ್ತೆ, ಗಿಣ್ಣಕ್ಕೆ ಹಾಲು ಹಾಕ್ಬಿಡಿ ಮತ್ತೆ.
ಸರಿ ತಕೋ, ಹಾಕ್ತೀನಂತೆ. ಲಕ್ಷ್ಮಿ, ಬೆಲ್ಲನವೇ ಏಲಕ್ಕಿ ಹುಡಿನೂ ಹಾಕು, ಅಚ್ಚುಕಟ್ಟಾಗಿ ಕೈ ಆಡ್ತೀನಿ.
ಹಾಕನಾ? ಸರಿ ತಗೊಳ್ಳಿ, ಹಾಕ್ತೀನಂತೆ. ಮತ್ತೆ ತಿರುಗಿಸಿ. ಅತ್ತೆ, ಒಲೆ ಮೇಕೆ ಮಡ್ಬಿಡಿ ಮತ್ತೆ. ಬೆಲ್ಲ, ಏಲಕ್ಕಿ, ಹಾಲು, ಗಿಣ್ಣಾಲು ಎಲ್ಲನೂ ಹಾಕಾಯ್ತಲ್ಲ. ಮತ್ತೆ ಕೆಳಗೆ ಸಿಂಬಿ ಮಾಡ್ಬೇಕಾಯ್ತು ಅಲ್ವಾ ನೀರೊಳಕ್ಕೆ? ಆ ಬೆಲ್ ಬೇಯ್ಸಕ್ಕೆ ನೆಲದಲ್ಲೇ ಕೂರ್ಸಿರಾ, ಆ ಬೋಸಿ ತಡ್ದಲೆಯಾ?
ಏ ಇಲ್ಲ ಕತೆ, ಸಿಂಬಿ ತಕ ಬಾ, ಮಾಡ್ಬಿಡಕೈತದೆ.
ಸರಿ ತಾಳಿ, ತತ್ತೀನಿ. ಅತ್ತೆ, ಮತ್ತೆ ರಿಂಗ್ ಹಾಕಿನಿ, ಮಡ್ಬಿಡಿ. ಆ ಬೆಲ್ ಬೇಯ್ಕೊಳ್ಳಿ. ಸಾಕು ಅಲ್ವಾ ಪಾತ್ರೆ?
ಸಾಕು ಸಾಕು ಕತೆ.
ಅತ್ತೆ, ಕೈ ಹುಷಾರು, ಸಾಕಾಗಿ ತಗ್ಗಿಗಳು ಬಿಟ್ಟದು. ಅತ್ತೆ, ಮೆಲ್ಲಗೆ ಬಿಡಿ, ಮೆಲ್ಲಗೆ.
ಲಕ್ಷ್ಮಿ, ಇಡ್ಲಿ ಪಾತ್ರೆ ಮುಸ್ಕ್ ತಕ ಹೋಗು, ಮುಚ್ಚಿಬಿಡಕೈತದೆ.
ಮತ್ತೆ ಮುಸ್ಕ ತಾಳಿ, ತಗೊಬತ್ತೀನಿ. ಮತ್ತೆ ಎಲ್ಲಿ ಇಟ್ಬಿಟ್ಟೆ ಅತ್ತೆ? ಇದ್ರ ಮುಸ್ಕೋದು ಎಲ್ಲಿದ್ದದೋ ಕಾಣೆ ಕಣತ್ತೆ.
ಯಾವ್ದಾದ್ರು ಮುಸ್ಕ್ ತಕೊಂಡು ಒಂದು ಪಾಟಿ ಕಲ್ ತಕೋಬೋಗು, ಮೇಲೆ ಮುಚ್ಚದ.
ಸರಿ, ತತ್ತೀನಿ ತಾಳಿ. ಅತ್ತೆ, ತಕೊಳ್ಳಿ ಮತ್ತೆ ಮುಚ್ಚಿ.
ಮುಚ್ಚಿಬಿಡು, ಮುಚ್ಚಿಬಿಟ್ಟು ಕಲ್ಲತ್ಬಿಡು.
ಅಲ್ಲ ಕಣ್ ಲಕ್ಷ್ಮಿ, ಚಂದುಳ್ಳಿ ಇಡ್ಲಿ ಪಾತ್ರೆ ಆ ಮುಚ್ಚಳ ಎಲ್ಲಿ ಮಡಗ್ದೆ?
ಅದೇ ಅದೇ ನಾವು ಹೊಸಲಿ ಮಡಕೆ ತೆಗಿತಿಲ್ವಾ, ಆಗ ಅದೆಲ್ಲ ಕಣೆಯ ಕಟ್ಟಿ ಎತ್ ಮಾಡ್ಬಿಟ್ಟಿನಿ ಕತೀರಿ ಎಲ್ಲೋ ಅದೇ.
ಇದ್ರೆ ಸರಿ, ಎಲ್ಲಿಗೂ ಹೋಯ್ಕಿಲ್ಲ. ಅದೇ ಎತ್ತಗಾರು ಇಟ್ಕಿಟ್ಬಿಟ್ಟಿದಿ ಅಂತ ಚೆಂದುಳಿದು. ಏನು ಚೆನ್ನಾಗದೆ ನೋಡಿ ಇಡ್ಲಿ ಪಾತ್ರೆ, ಇಂಥವಿ ಕಾಲಕ್ಕೆ ಬಂದವ ಗಟ್ಟು ಮುಟ್ಟಾಗದೆ.
ಕನತೆ ಭಾರಿ ಚೆನ್ನಾಗದೆ. ಅದೇ ಇನ್ನೊಂದು 20 ನಿಮಿಷ ಬೇಯಿಸೋಣ.
ಇನ್ನೊಂದು 20 ನಿಮಿಷ ಆದಮೇಲೆ ತೆಗ್ದು ನೋಡು, ಬೆಂದಿದ್ದದ ಬೆಂದಿರುವಂತ ಒಂದು ಚಮಚು ಇಲ್ಲ ಚಾಕಿಕ್ನೋ ಚುಚ್ಚು ನೋಡು, ಅಂಟ್ಕಿಂಟ್ಕೊಂಡಿಲ್ಲ ಅಂದರೆ ಬೆಂದದೆ ಅಂತ. ಇದು ಏನೋ ಹಾಲು ಮೇಲೆ ಹೋಯ್ತದೆ, ಹಾಲು ಹೆಂಗಿರೋದು ಅದ್ರ ಮೇಲೆ ಹೋಯ್ತದೆ ಬೇಯೋದು. ನೋಡು, ಒಂದು 20 ನಿಮಿಷ ಸಾಕು ಬೇಯ್ಕತ್ತದೆ. ಆಮೇಲೆ ತೆಗ್ದ್ಬಿಟ್ಟು ನೋಡು, ಚೆನ್ನಾಗಿರ್ತದೆ ಕತೆ. ಅಲ್ಲ ಎಲ್ಲೋದ ನಾಗರಾಜನುವೇ ನಿನ್ನ ಗಂಡನುವೇ ಅವ್ರಿಗೊಂದಷ್ಟು ಹಾಕೊಟ್ಬಿಟ್ಟು ಹೋದಾಗಿತ್ತು. ಅಕ್ಕಿ ರೊಟ್ಟಿ ಹಾಕನ?
ಅಕ್ಕಿ ರೊಟ್ಟಿ ಹಾಕೊಡೋಣ.
ನೀನೇ ಹಾಕಿಯಾ? ಅಡುಗೆಗೆ ಏನು ಮಾಡೋದು ಬೇಡ್ದ?
ಏ ಬೇಡ ಬಿಡಿ, ಅಕ್ಕಿ ರೊಟ್ಟಿ ಹಾಕೊಂಡು ಗಿಣ್ಣಾಕ ತಿನ್ಕೊಳಕಾಯ್ತದೆ.
ಅವನಿಗೆ ನಾಗರಾಜನ್ಗೆ?
ಏ ನಾಗರಾಜನ್ಗೆ ಕಂಬ್ಳಿ ಇಟ್ಟಿಲ್ಲ, ಸಾರಿಸ್ಕೊಂಡು ಕೊಟ್ಬಿಡಕಾಯ್ತದ ಬಿಡಿ.
ಕಂಬಳಿ ಇಟ್ಟಿಲ್ಲ, ಅವಳು ಮಾಡಿದಳು ಇಲ್ವೋ ಕಣೆ, ಹೊಲ್ಕೋಗಿನಿ ಅಂದ್ಲಲ್ಲ.
ಸೋಬಿನರುವೆ ಕೇಳದ ಅನ್ಕೊಂಡ್ರೆ ಅವಳೆ ತಲೆನೋವು ಬಂದು ಮನ್ಕೊಳೆ ಕನತೆ, ಇಲ್ಲ ಅವಳ ತಲಾರು ಒಂದಿಷ್ಟು ಸಾರಿಸ್ಕೋಬೋದಾಗಿತ್ತು.
ಅಯ್ಯೋ ಯಾರನ್ನೂ ಕೇಳೋದು ಬೇಡ, ಮುಟ್ಟೋದು ಬೇಡ. ಈ ವರಿ ಹೆಂಗಿರು ಉರಿತದಲ್ಲ, ಇಲ್ಲಿಗೆ ಕಾಳು ಹುರಿದ್ಬಿಟ್ಟು ಬೇಯಾಕ್ಬಿಡೋದ, ಉಪ್ಪೆಸರು ಖಾರನೂ ಅದಲ್ಲ, ಅದಕ್ಕೆ ಒಂದಿಷ್ಟು ಕಾಳು ಹುರಿದಾಕ್ಬಿಡೋದ ಸಾಕು. ಅದನ್ನ ಹೊಸ ಅನ್ನ ಉಣ್ಕತಾನೆ, ಅನ್ನನೂ ಅದೇ ಅನ್ನಂಗದೆ. ಬೇಕಾದ್ರೆ ರೊಟ್ಟಿನಾರು ತಿನ್ಲಿ, ಇಲ್ಲಾಂದರೆ ಉಪ್ಪೆಸರು ಅನ್ನನಾರು ಉಣ್ಲಿ, ಬೇಡ ಬಿಡು. ನೋಡದ ಕಂಬಳಿ ಏನಾರು ಮಾಡಿಡಿದ್ರೆ ಒಂದಿಷ್ಟು ಸಾರು ತಂದು ಕೊಡಲಿ, ಇಲ್ಲಾಂದರೆ ಬೇಡ, ಯಾರನ್ನೂ ಕೇಳಬೇಡ ಬಿಡು.
ಹ್ಞೂ ಸರಿ ಕಂತ ಕಳಿ. ಮತ್ತೆ ಬೆಂದಿದದೇನೋ ನೋಡಿರ?
ಏ ಇಚ್ಚಲಿ ಬಂದದ, ಇರು ಇರು, ಇನ್ನೊಂದಷ್ಟು ತಾಗ್ಲಿ. ಹಾಲೆಯ ಬೆಂದದ ಜನ ಹೆಚ್ಚು ಕಡೆ ಗುರಿ ಹಾಕು.
ಉರಿತದೆ ಕಣತೆ.
ಸೋಭಾ ರೊಟ್ಟಿಗೆ ಹಾಲು ಕೊಟ್ಬಿಟ್ಟು ಬಂದ?
ಇಲ್ಲ ಕಣತೆ, ಅವಳಿಗೆ ತಲೆನೋವು ಬಂದ್ಬಿಟ್ಟು ಮನ್ಕೊಳ್ಳಲ್ಲ, ಅಕ್ಕ ಈಗ ಬೇಡ ನಾಳೆ ಕೊಡ್ಬೇಕನಕ ಅಂದ್ಲು.
ನಾಳೆ ಸಕೆಗೆ ನೀರಾಕಿಲ್ಲ ಅನ್ಬೇಕಾಯ್ತು.
ಹಂಗಂದೆ ನಾನು ಸೆಕೆಗೆ ನಾಳೆ ಇರಕ್ಕಿಲ್ಲ ಅಂದಿದ್ದಕ್ಕೆ ಅವಳೇ ಸೆಕೆಗೆ ನಾಳೆ ಬೇಡ ನನಗೆ, ಒಡ್ಕ್ಲು ಗಿಣೆ ಸಾಕು, ಐಕ್ಳು ತಿನ್ನಕ್ಕಿಲ್ಲ ಮತ್ತೆ ಸೆಕೆಗಿಲ್ಲ ಚಂದಿಲ್ಲ ಒಂಥರ ಅಂತಂದವಂತೆ. ಅದಕ್ಕೆ ರವೆಗೆ ಹಾಕ್ಬಿಟ್ಟು ಒಡ್ಕ್ಲು ಮಾಡ್ಕೊಡ್ತೀನಿ ಅಂದ್ಲು.
ತಕೋ, ನಾಳೆ ಕರೆದ ಮೇಲೆ ತಕೋ ಕೊಟ್ಬಿಡುವಂತೆ. ಕಾಂಬ್ಳಿಗಾರು ಫೋನ್ ಮಾಡುವೆ ಇಲ್ಲ ಪುನಿಗೆ ಫೋನ್ ಮಾಡುವೆ? ತಗೊಂಡೋಗ್ಲಿ ಗಿಣ್ಣಾರುವೆ.
ಏ ಪುನಿ ಏನು ಫೋನ್ ತೆಗ್ದಾನೆ, ಫೋನ್ ತೆಗಿಕಿಲ್ಲ ಏನು ತೆಗಿಕಿಲ್ಲ ಕಂತ ಕಳಿ. ಯಾವಾಗ ಫೋನ್ ಮಾಡಿದ್ರುವೆ ಅಲ್ಲಿ ಉಣ್ಕೊಂಡೊಡವ ಇಲ್ಲಿ ಉಣ್ಕೊಂಡೊಡವ ಅಂತ ಕಾರಣನೇ ಹೇಳ್ತಾ ಕೂತ್ಕೋತಾನೆ.
ಪೂಜಂಗೆ ಫೋನ್ ಮಾಡುವೆ?
ಏ ಅವಳು ಫೋನ್ ತೆಗಿಯಕ್ಕಿಲ್ಲ.
ಐಕ್ಳು ಫೋನ್ ಕೊಟ್ಟರದ ಅರ್ಧಂಡ ಫೋನ್ ಮಾತಾಡೋದು ಬಿಟ್ಟು ಇನ್ನೆಲ್ಲ ಕೆಲಸನೂ ಮಾಡ್ತಾರೆ. ಸುಮ್ಮನೆ ಕಷ್ಟ ಸುಖ ಕೈಕಿಲ್ಲ ಸಹ ದೊಡ್ಡ ದೊಡ್ಡ ಫೋನ್ಗಳು ಇವು ಇವು ಆದರೆ ಎತ್ತಾರೆ. ಸರಿ, ಕಂಬ್ಳಿಗೆ ಫೋನ್ ಮಾಡು, ಇಲ್ಲ ನಾಗರಾಜ ಬಂದರೆ ಅವನ ಕಡೆ ಕೊಟ್ಟಿಡ್ಸದ, ಇಲ್ಲಾಂದರೆ ನೋಡ್ತೀನಿ ನಾನೇ ಹೋಗಿ ಆಮೇಲೆ ಕೊಟ್ಟಿಟ್ಟು ಬರ್ತೀನಿ. ಬೆಂದಿದ್ದೇನೋ ನೋಡ್ತೀನಿ ತಾಕು.
ಅದೇ ಚೆನ್ನಾಗಿ ಬಂದದಲ್ಲ ಸಾಕಲ್ವಾ?
ಓಂಕಾರ ಲಕ್ಷ್ಮಿ, ಭಾರಿ ಚೆನ್ನಾಗಿ ಬಂದಿದೆ, ಸಾಕು ಕತ್ಬಿಡು, ಇಳಿದ್ಬಿಡಣ.
ಅದೇ ಅಲ್ಲೇ ಇರ್ಲಿ ಬಿಡಿ, ಒಲೆಯ ಆರಿಸ್ಬಿಡಕಾಯ್ತದೆ, ಬಿಸಿ ಬಿಸಿ ಆಮೇಲೆ ಎತ್ತಿಡ್ಕಾಯ್ತದೆ. ಈಗಿಂತ ಹುಸಿ ಆರ್ಲಿ ತಾಳಿ, ಆಮೇಲೆ ರೊಟ್ಟಿ ಹಾಕೊಂಡು ತಿನ್ನಕಾಯ್ತದೆ.
ಹ್ಞೂ ಸರಿ ಕತೆ. ಲಕ್ಷ್ಮಿ, ಕರ ನೋಡ್ಕೊ ಬರ್ತೀನಿ. ಹಂಗೆ ಹುಸಿ ಹುರಿ ತೆಗೆದ್ಬಿಡು, ಹುಸಿ ಆರಿದ್ಮೇಲೆ ಹುಸಿ ಆಚ್ಕಿಡು. ಆಯ್ತಾ, ಬರ್ತೀನಿ ತಾಳು ಕರ ನೋಡ್ಕೊಂಡು.
ತಿನ್ಕೊಂಡು ಹೋಗಿರಿ, ಹೆಂಗಿದ ರುಚಿ ನೋಡ್ಕೊಂಡು.
ಆರ್ಲಿ ತಾಳು ಕರ ನೋಡ್ಕೊ ಬಂದ್ಬಿಡ್ತೀನಿ, ಆಗ್ಲಿಂದ ಹೋಗೇ ಇಲ್ಲ.
ಸರಿ ಕತ್ತೋಗಿ ನೋಡ್ಕೊ ಬನ್ನಿ. ಅತ್ತೆ ರೊಟ್ಟಿಗೆ ಅಕ್ಕಿ ಹಸಿಟ್ಟು ಕಲ್ಸ್ಕೊತೆ ಅನ್ನ
ಕಲ್ಸ್ಕೊಂಡಿಯಾ? ಆದರೆ ಕಲಸು, ಇಲ್ಲಾಂದ್ರೆ ಆಮೇಲೆ ಕಲ್ಸ್ಕೊಳಕಾಯ್ತದೆ.
ಮತ್ತೆ ಟೀ ಮಾಡ್ಗನ?
ಹಾಲನ್ನೇ ಮಡಿಕೊಂಡಿಲ್ವಲ್ಲ, ಎಲ್ಲನೂ ಉಯ್ದು ಬಿಟ್ವಲ್ಲ, ನೀನಾರು ಕೆಪಸ್ಬಾರ್ದ?
ಅಯ್ಯೋ ಮರ್ತ್ಕೊಬಿಟ್ಟೆ ಕಣತೆ, ಬರ್ಗಾಪಿ ಕಾಯ್ಸನ?
ಬರ್ಗಪಿ ಕಾಯ್ಸಿಯಾ? ಹ್ಞೂ ಕಾಯಿಸ್ತಾರು ಬರ್ತೀನಿ. ಏ ಬೇಡ ಬಿಡು, ಸುಮ್ಮನೆ ಏನು ಮಾಡೋಕ್ಕೆ ಬೇಡ, ಬರ್ಗಪಿ ಬೇಡ, ಗಿಣ್ಣೆ ತಿಂತೀವಲ್ಲ ಬೇಡ.
ಗಿಣ್ಣಂತೂ ಭಾರಿ ಚೆನ್ನಾಗಿ ಬಂದಿದೆ ಈ ಸಲ. ನಮ್ಮನೆ ಹಾಲೇ ಅಲ್ವಾ, ಬೇರೆಯವರು ಕೊಡೋರು ನೀರು ಪಾರು ಹಾಕಿ ಕೊಡ್ತಾರೆ. ಇದು ಗಟ್ಟಿದು ಅಲ್ವಾ ಕಾಯಿಸಿರೋದು, ಭಾರಿ ಚೆನ್ನಾಗಿದೆ. ಒಲೆ ಮೇಲೆ ಅಕ್ಕಿ ಹಾಕು ಮಡಗೀನಿ, ಇನ್ನೊಂದು ಕಾಳು ಹುರಿದು ಯಾವ್ದಾದ್ರು ಕಾಳು ಹಾಕಿ ಉಪ್ಪೆಸರು ಮಾಡ್ಬಿಡ್ತೀನಿ. ರೊಟ್ಟಿ ತಿನ್ನೋರು ತಿನ್ನಲಿ, ಉಪ್ಪೆಸರಲ್ಲಿ ಉಣ್ಣೋರು ಉಣ್ಲಿ. ಹಿಟ್ಟು ಗಿಟ್ಟು ಮಾಡೋಕ್ಕೆಲ್ಲ ಒಯ್ಕಿಲ್ಲ ಇವತ್ತು. ರೊಟ್ಟಿ ಮಾಡೀನಿ, ರೊಟ್ಟಿ ಮಾಡ್ಬಿಟ್ಟು ಗಿಣ್ಣು ಮಾಡೀವಿ, ಹಿಟ್ಟು ಬೇರೆ ಮಾಡವ ಬೇಡ ಇವತ್ತು. ನೋಡ್ರಪ್ಪ, ನಮ್ಮ ಕಡೆ ಹಿಂಗೆ ಮಾಡೋದು. ಕರ ಆಗ್ತದಲ್ಲ, ಮೊದಲು ದಿವಸದ ಹಾಲ್ನೆಲ್ಲನೂ ಸೆಕೆ ಗಿಣ್ಣು ಮಾಡ್ಕೊಂಡಿವಿ. ಇನ್ನು ಮಾರನೇ ಕೊಡ್ತದಲ್ಲ ಹಾಲು, ಅದನ್ನ ಒಳಕಲು ಗಿಣ್ಣು ಅಂದ್ಬಿಟ್ಟು ಮಾಡ್ತೀವಿ. ಕೆಲವರು ಒಂದು ದಿನದ್ದು, 2 ದಿನದ್ದು, 3 ದಿನದ್ದು ಎಲ್ಲನೂ ಬೆಲ್ಲ ಹಾಕೊಂಡು ಹಂಗಂಗೆ ಮಡಿಕೊಂಡು ಅದ್ರಲ್ಲಿ ಗಿಣ್ಣು ಮಾಡ್ತಾರೆ. ಆದರೆ ಮೊದಲನೇ ದಿನ ಬರ್ತದಲ್ಲ ಹಾಲು, ಅದ್ರ ರುಚಿ ಇರಕ್ಕಿಲ್ಲ. ನಾವು ಹಂಗೆ ಮಾಡೋಕ್ಕಿಲ್ಲ, ಮೊದಲನೇ ದಿನದ ಮಾತ್ರವ. ಆಮೇಲೆ ನೀರು ಗೀರು ಹಾಕ್ಬಿಡ್ತಾರೆ ಒಬ್ರು ಕುಡೋಕ್ಕೆ. ಹೆಚ್ಚಾಗಿ ಕುಡೋಕ್ಕಾಯ್ತದಲ್ಲ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಕೊಟ್ಬಿಡ್ತಾರೆ. ಅದು ಅಷ್ಟು ಗಟ್ಟಿ ಬರೋಕ್ಕೂ ಇಲ್ಲ, ಚೆನ್ನಾಗೂ ಇರೋಕ್ಕಿಲ್ಲ. ಒರಿಜಿನಲ್ನೇ ಮಾಡಿಬಿಟ್ರೆ ಅಲ್ಲಿಗೆ ಮಾಮೂಲಿ ಹಾಲು ಇರ್ತದಲ್ಲಪ್ಪ, ದಿನ ಕರ್ಕತ್ತೀವಲ್ಲ, ಮಾಮೂಲಿ ಹಾಲು ಕುಡಿತೀವಲ್ಲ, ಆ ಹಾಲನ್ನ ಇದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡಬೇಕು. ಬರೀದು ಮಾಡಂಗಿಲ್ಲ, ಭಾರಿ ಗಟ್ಟಿಯಾಗೋಯ್ತದೆ ಅಪ್ಪ. ನೀವು ಹೆಂಗೆ ಮಾಡಿರಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆಯಪ್ಪ, ಹಳ್ಳಿ ಲೈಫ್ ಚಾನಲ್ ಬಂದು ನಾಗಕ್ಕನ ಸ್ಟೋರಿ, ಮಾಲ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ನಾವು ಗಿಣ್ಣು ತಿನ್ಬೇಕು ಕಣಪ್ಪ, ರೊಟ್ಟಿ ಮಾಡ್ಕೊಂಡು ಬರ್ತೀವಿ.